ನೀವು ನೋಡ್ತಾ ಇದ್ದೀರಾ Ashwaveega news, ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ವಿದ್ಯುತ್ ಕಂಬ bridge ಪಕ್ಕದಲ್ಲೇ ಸ್ಪಾಟ್ ಮಾರ್ಕಿಂಗ್, ಸಮಾಧಿ ಅಗೆಯೋದೇ SIT ಅಧಿಕಾರಿಗಳಿಗೆ ಸವಾಲು. ಕೆಲವೇ ಹೊತ್ತಲ್ಲಿ ಕಾರ್ಯಾಚರಣೆ ಸಾಧ್ಯತೆ. ಕೊನೆ ಹಂತ ತಲುಪಿದ ಆಪರೇಷನ್ ಅಸ್ಥಿ ಪಂಜರ, ಇನ್ನು ಹಲವು ಸ್ಥಳ ಮಾರ್ಕ್ ಮಾಡ್ತಾರಾ ಅನ್ನೋದೇ ಸಸ್ಪೆನ್ಸ್. ಕುತೂಹಲ ಮೂಡಿಸಿದ SIT ಅಧಿಕಾರಿಗಳ ತನಿಖೆ. ಮುಷ್ಕರದಲ್ಲಿ ಭಾಗಿಯಾಗಿದ್ದ ನೌಕರರಿಗೆ ಶಾಕ್, ನೂರಾರು ಸಾರಿಗೆ ಸಿಬ್ಬಂದಿಗೆ ನೋಟಿಸ್ ಜಾರಿ. ಶಿಸ್ತು ಕ್ರಮ ತೆಗೆದುಕೊಳ್ಳಲು ಮುಂದಾದ ಸಾರಿಗೆ ಇಲಾಖೆ. ಪ್ರಕೃತಿ ವಿಕೋಪಕ್ಕೆ ತತ್ತರಿಸಿದ ಉತ್ತರಾಖಂಡ್, ವೈಮಾನಿಕ ಸಮೀಕ್ಷೆ ನಡೆಸಿದ ಪುಷ್ಕರ್ ಸಿಂಗ್ ಧಾಮಿ. ರಕ್ಷಣಾ ತಂಡದಿಂದ ಕಣ್ಮರೆಯಾದವರಿಗಾಗಿ ಹುಡುಕಾಟ. ಮೈಸೂರಿನ ಅರಣ್ಯ ಭವನದಲ್ಲಿ ಗಜಪಡೆ ರಿಲ್ಯಾಕ್ಸ್. ದಸರಾ ಆನೆಗಳಿಗೆ ಎರಡು ಕೋಟಿ ರೂಪಾಯಿ ಇನ್ಶೂರೆನ್ಸ್, ಹದಿನಾಲ್ಕು ಮಾವುತರು, ಹದಿನಾಲ್ಕು ಕಾವಾಡಿಗರಿಗೆ ವಿಮೆ.